ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, BSFನಲ್ಲಿ ಸ್ಟೆನೋಗ್ರಾಫರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಮ್ಯಾಗ 1526 ವೇಕೆನ್ಸಿ ಕರೆದಾರೆ. ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗೈತಿ, ಅಪ್ಲಿಕೇಶನ್ ಫೀಸ್ ಏನ, ಕ್ವಾಲಿಫಿಕೇಷನ್ ಏನ, ಅಪ್ಲಿಕೇಶನ್ ಯಾವಾಗ ಮುಗಿತೈತಿ, ಎಕ್ಸಾಮ್ ಪ್ರತಿಯೊಂದು ಪ್ರೊಸೆಸ್ನ ಈ ವಿಡಿಯೋದಾಗ ಹೇಳ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ನಮಗೆ ಮತ್ತು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಸ್ನೇಹಿತರೆ, ಪ್ರತಿಯೊಬ್ಬರು ಸ್ಕಿಪ್ ಮಾಡಲಾರ್ದ ಪ್ರತಿಯೊಂದು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಸ್ಟೆನೋಗ್ರಾಫರ್ 243 ಪೋಸ್ಟ್ ಅದಾವೆ ರೀ. ಹೆಡ್ ಕಾನ್ಸ್ಟೇಬಲ್ 1283 ಪೋಸ್ಟ್ ಅದಾವೆ ರೀ. ಮತ್ತು ಇದನ್ನ ಅಪ್ಲಿಕೇಶನ್ ಯಾರ್ಯಾರು ಹಾಕ್ಬೋದಪ್ಪ ಅಂದ್ರೆ, ಯಾರು ಸೆಕೆಂಡ್ PUC ಮುಗಿದೈತಲ್ಲ ರೀ, ಸೆಕೆಂಡ್ PUC ಮ್ಯಾಗ ಏನು ಮಾಡ್ಬೋದಪ್ಪ ಅಂದ್ರೆ ಸ್ಟೆನೋಗ್ರಾಫರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು ರೀ. ಸ್ಟೆನೋಗ್ರಾಫರ್ಗೆ ಕಂಪ್ಯೂಟರ್ ನಾಲೆಜ್ ಬೇಕು ರೀ ಮತ್ತು ಸ್ಟೆನೋಗ್ರಾಫರ್ ಸ್ಕಿಲ್ಸ್ ಬೇಕು ರೀ. ಸ್ನೇಹಿತರೆ, ಅಪ್ಲಿಕೇಶನ್ ಜೂನ್ 9ಕ್ಕೆ ಸ್ಟಾರ್ಟ್ ಆಗೈತೆ ರೀ. ಅಪ್ಲಿಕೇಶನ್ ಯಾವಾಗ ಮುಗಿತೈತಪ್ಪ ಅಂದ್ರೆ ಜುಲೈ 8ಕ್ಕೆ ಮುಗಿತೈತಿ. ಇದು ಅಪ್ಲಿಕೇಶನ್ ಫೀ ಬಂದ್ಬಿಟ್ಟು ಜನರಲ್ದವ್ರಿಗೆ, OBCದವ್ರಿಗೆ ಮತ್ತು EWSದವ್ರಿಗೆ 100 ರೂಪಾಯಿ ಐತಿ. ಮತ್ತು SC STಗೆ ಏನೂ ರೊಕ್ಕ ಇಲ್ಲ ರೀ, ಜೀರೋ ಐತ್ರಿ. ಮತ್ತು ಫಿಮೇಲ್ಸ್ಗೆ ಇದಕ್ಕೆ ರೊಕ್ಕ ಇಲ್ಲ ರೀ ಅಪ್ಲಿಕೇಶನ್ಗೆ. ಇದಕ್ಕೆ ಏಜ್ ಬಂದ್ಬಿಟ್ಟು ಅಪ್ಲಿಕೇಶನ್ ಹಾಕಕ್ಕೆ ಯಾರ್ಯಾರು ಎಲಿಜಿಬಲ್ ಆಗ್ತಾರಪ್ಪ ಅಂದ್ರೆ 18 ಏಜ್ರಿಂದ 25 ಏಜ್ ತನಕ ಏನಾಗ್ತೈತಪ್ಪ ಅಂದ್ರೆ ನಾವು ಅಪ್ಲೈ ಮಾಡ್ಬೋದು ರೀ. ನೆಕ್ಸ್ಟ್ ಏಜ್ ರಿಲ್ಯಾಕ್ಸೇಷನ್ ಐತ್ರಿ. ಏಜ್ ರೀ, SC STದವ್ರಿಗೆ 5 ವರ್ಷ ರಿಲ್ಯಾಕ್ಸೇಷನ್ ಐತ್ರಿ ಮತ್ತು OBCದವ್ರಿಗೆ 3 ವರ್ಷ ಏನೈತಪ್ಪ ಅಂದ್ರೆ ರಿಲ್ಯಾಕ್ಸೇಷನ್ ಐತ್ರಿ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೂ ಕೂಡ ಏನೈತಪ್ಪ ಅಂದ್ರೆ ಏಜ 3 ವರ್ಷ ರಿಲ್ಯಾಕ್ಸೇಷನ್ ಐತ್ರಿ. SSC ಒಳಗೆ ರೀ BSF, CRPF, ITBP, CISF, SSB ಬೇರೆ ಬೇರೆ ಇದ್ರ ಬಗ್ಗೆ ಫೋರ್ಸ್ದಾಗ ಏನು ಮಾಡ್ಯಾರಪ್ಪ ಅಂದ್ರೆ ವೇಕೆನ್ಸಿ ಕರೆದಿದ್ದಾರೆ ರೀ. ಇದು ಯಾವ್ದಪ್ಪ ಅಂದ್ರೆ ಒಂದನೇದು ಸ್ಟೆನೋಗ್ರಾಫರ್ ರೀ. ಸ್ಟೆನೋಗ್ರಾಫರ್ದಾಗ 243 ವೇಕೆನ್ಸಿ ಅದಾವೆ ರೀ. BSF 17 ಅದಾವೆ ರೀ, CRPF 21 ಅದಾವು, ITBP 56 ಅದಾವೆ ರೀ, CISF 143 46 ಅದಾವೆ, SSB 3 ಅದಾವೆ ರೀ. ಇದ್ರೊಳಗೆ ಏನಪ್ಪ ಅಂದ್ರೆ CISF ಜಾಸ್ತಿ ವೇಕೆನ್ಸಿ ಅದಾವೆ ರೀ. ನಿಮ್ಗೆ ಯಾವ್ದು ಬೇಕು ಅದನ್ನ ಇದ್ರಾಗ ನಿಮ್ಗೆ ಯಾವುದು ಫೋರ್ಸ್ ಇಷ್ಟ ಆಗುತ್ತಲ್ಲ ರೀ, ಅದಕ್ಕೆ ಏನು ಮಾಡಪ್ಪ ಅಂದ್ರೆ ನೀವು ಅಪ್ಲೈ ಮಾಡ್ಬೋದು ರೀ. ಹೆಡ್ ಕಾನ್ಸ್ಟೇಬಲ್ದಾಗ 1283 ಪೋಸ್ಟ್ದಾಗ BSF 302, CRPF 282, ITBP 163, CISF 496, SSB 5, AR 35 post ಅದಾವೆ ರೀ. ಇದ್ರಾಗ CISF ಜಾಸ್ತಿ ವೇಕೆನ್ಸಿ ಅದಾವೆ ರೀ. ಇದ್ರಾಗ ನಿಮ್ಗೆ ಯಾವ್ದು ಪೋಸ್ಟ್ ಬೇಕಲ್ಲ ಅದನ್ನ ನೀವು ಅಪ್ಲೈ ಮಾಡ್ಬೋದು ರೀ. ಸ್ನೇಹಿತರೆ, ಇದ್ರ ಕ್ವಾಲಿಫೈಗ ಮೂರು ಸ್ಟೆಪ್ ಅದಾವೆ ರೀ. ಒಂದೇದು ಏನಪ್ಪ ಅಂದ್ರೆ ಫಸ್ಟಿಗೆ ಫಿಸಿಕಲ್ ಇರ್ತೈತೆ ರೀ ಇದಕ್ಕೆ. ನೆಕ್ಸ್ಟ್ ಏನಿರುತ್ತಪ್ಪ ಅಂದ್ರೆ ಎರಡನೇ ಪೇಜ್ದಾಗ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತೈತೆ ರೀ. ಮೂರನೇದು ಏನಿರುತ್ತಪ್ಪ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ವೆರಿಫಿಕೇಷನ್ ಇರ್ತೈತೆ ರೀ. ಸ್ನೇಹಿತರೆ, ಫಸ್ಟಿಗೆ ಹೈಟ್ ಬಂದುಬಿಟ್ಟು OBCದವ್ರಿಗೆ, ಜನರಲ್ದವ್ರಿಗೆ, EWS ಅವ್ರಿಗೆ ಹೈಟ್ ಎಷ್ಟು ಇರುತ್ತಪ್ಪ ಅಂದ್ರೆ 165 ಸೆಂಟಿಮೀಟರ್ ಇರ್ತೈತಿ. ಚೆಸ್ಟ್ ಬಂದುಬಿಟ್ಟು ನಾರ್ಮಲ್ 77 ಇರ್ಬೇಕು ರೀ. ಚೆಸ್ಟ್ ಉಬ್ಸಿದಾಗ ಎಕ್ಸ್ಪೆಂಡ್ ಮಾಡಿದ 5 ಸೆಂಟಿಮೀಟರ್ ಜಾಸ್ತಿ ಆಗಬೇಕು, 82 ಸೆಂಟಿಮೀಟರ್ ಆಗ್ಬೇಕು ರೀ. ಮತ್ತು ಬಾಯ್ಸಿಗೆ STದವ್ರಿಗೆ 162.5 ಸೆಂಟಿಮೀಟರ್ ಐತ್ರಿ. ಚೆಸ್ಟ್ ಸೇಮ್ ರೀ, 77 ಸೆಂಟಿಮೀಟರ್ ಐತಿ. ಉಬ್ಸಿದಾಗ 82 ಸೆಂಟಿಮೀಟರ್ ಆಗ್ಬೇಕು ರೀ. ಫಿಮೇಲ್ಸಿಗೆ OBCದವ್ರಿಗೆ, ಜನರಲ್ದವ್ರಿಗೆ, EWS ಅವ್ರಿಗೆ 155 ಸೆಂಟಿಮೀಟರ್ ಹೈಟ್ ಇರ್ಬೇಕು ರೀ. ಮತ್ತು ST ಕ್ಯಾಟಗರಿದವ್ರಿಗೆ 150 ಸೆಂಟಿಮೀಟರ್ ಹೈಟ್ ಇರ್ಬೇಕು ರೀ.
ನೆಕ್ಸ್ಟ್ ಫಿಸಿಕಲ್ ರನ್ನಿಂಗ್ ಬಂದ್ಬಿಟ್ಟು ಬಾಯ್ಸ್ಗೆ 16 ಮೀಟ್ರ್ ಇರ್ತೈತೆ ರೀ. 1600 ಮೀಟ್ರ್ 6.5 ನಿಮಿಷ ಇರ್ತೈತೆ ರೀ, 6 ನಿಮಿಷ 30 ಸೆಕೆಂಡ್ ಇರ್ತೈತಿ. ಫಿಮೇಲ್ಸ್ಗೆ 800 ಮೀಟ್ರ್ ಅಷ್ಟೇ ಇರ್ತೈತೆ ರೀ. ಅವ್ರಿಗೆ ಟೈಮಿಂಗ್ 4 ನಿಮಿಷ 45 ಸೆಕೆಂಡ್ ಇರ್ತೈತೆ ರೀ. ನೆಕ್ಸ್ಟ್ ಫಿಸಿಕಲ್ ಕ್ವಾಲಿಫೈ ಆದವ್ರಿಗೆ ಸೆಕೆಂಡ್ ಫೇಸ್ ಎಕ್ಸಾಮ್ ಇರ್ತೈತೆ ರೀ. ಎಕ್ಸಾಮ್ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ 100 ಮಾರ್ಕ್ಸಿಂದ ಇರ್ತೈತೆ ರೀ. ಟೈಮಿಂಗ್ ಎಷ್ಟು ಇರ್ತಪ್ಪ ಅಂದ್ರೆ 1 ತಾಸು 40 ನಿಮಿಷ ಇರ್ತೈತೆ ರೀ. 100 ಮಾರ್ಕ್ಸಿಗೆ 100 ನಿಮಿಷ ಇರ್ತೈತೆ ರೀ. ಎಕ್ಸಾಮ್ ಏನೇನು ಐತಪ್ಪ ಅಂದ್ರೆ ಸಿಲೆಬಸ್ ಇಂಗ್ಲೀಷ್ ಅಥವಾ ಹಿಂದಿ ಏನೈತ್ರಿ ಆಪ್ಷನಲ್ ಐತ್ರಿ. ನಿಮ್ಗೆ ಯಾವ್ದು ಬೇಕಂತ ತೊಗೋಬೋದು ರೀ. ಅದು 20 ಮಾರ್ಕ್ಸ್ ರೀ. ನೆಕ್ಸ್ಟ್ ಜನರಲ್ ಇಂಟೆಲಿಜೆನ್ಸ್ 20 ಮಾರ್ಕ್ಸ್ ರೀ. ನ್ಯೂಮೆರಿಕಲ್ ಅಪ್ಟಿಟ್ಯೂಡ್ 20 ಮಾರ್ಕ್ಸ, ಕ್ಲರಿಕಲ್ ಅಪ್ಟಿಟ್ಯೂಡ್ 20 ಮಾರ್ಕ್ಸ್ ರೀ. ನೆಕ್ಸ್ಟ್ ಕಂಪ್ಯೂಟರ್ ನಾಲೆಜ್ ಎಷ್ಟು ಇರುತ್ತೆ ಅಂದ್ರೆ 20 ಮಾರ್ಕ್ಸ್ ಇರ್ತೈತೆ ರೀ. 20 ಕ್ವಶನ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಎಕ್ಸಾಮ್ ಏನಿರುತ್ತಪ್ಪ ಅಂದ್ರೆ ಇದು ಆಲ್ ಓವರ್ ಇಂಡಿಯಾ ಮೆರಿಟ್ ಇರ್ತೈತೆ ರೀ. ಅದಕ್ಕೆ ಸರಿಯಾಗಿ ಸ್ಟಡಿ ಮಾಡಿರಿ. ನೆಕ್ಸ್ಟ್ ಎಕ್ಸಾಮ್ದಾಗ ಕ್ವಾಲಿಫೈ ಆದ್ಮೇಲೆ ಥರ್ಡ್ ಫೇಸ್ ಏನಿರುತ್ತಪ್ಪ ಅಂದ್ರೆ ಅವಾಗ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ ಮತ್ತು ನಿಮ್ದು ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತೈತೆ ರೀ. ಸ್ನೇಹಿತರೆ, ಇದಿಷ್ಟು ಏನಪ್ಪ ಅಂದ್ರೆ BSF ಬಗ್ಗೆ ನೋಟಿಫಿಕೇಶನ್ ರೀ. ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಎಲ್ಲರೂ ಬಡ ಬಡ ಅಪ್ಲಿಕೇಶನ್ ಹಾಕ್ರಿ. ನಿಮ್ಗೆ ಅಪ್ಲಿಕೇಶನ್ ಹಾಕಿ ಸಾಧ್ಯ ಆಗ್ಲಿಕ್ಕಂದ್ರೆ ನಾ ಡಿಸ್ಕ್ರಿಪ್ಷನ್ದಾಗ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕ್ ಹಾಕ್ತೇನೆ ರೀ. ಅದ್ರೊಳಗೆ ನಿಮ್ಮ ಡಾಕ್ಯುಮೆಂಟ್ ಸೆಂಡ್ ಮಾಡಿರಿ, ನಾವು ನಿಮ್ಗೆ ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ ರೀ. ಎಲ್ಲರಿಗೂ ಧನ್ಯವಾದಗಳು. Best of luck for your exam ರೀ. ಎಲ್ಲರೂ ಸ್ಟಡಿ ಮಾಡಿರಿ.